ವಿಸ್ತಾರವಾಗಿ ನಾನು ಹೇಳಿದ್ದೇನೆ. ವಿಷಯ ಈಗ ಈ ಏನು ಮನವಿ ಪತ್ರದಲ್ಲಿ ಇರ್ತಕ್ಕಂಥ ವಿಷಯ ಮಾತ್ರ ಹೇಳ್ತೇನೆ. ಚಿಂತಾಮಣಿ ನಗರದ ಸರ್ಕಾರಿ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಅನಧಿಕೃತವಾಗಿ ನಿಯಮ ಬಾಹಿರವಾಗಿ doctor B R Ambedkar P O P ಪುತ್ಥಳಿಯನ್ನ ಇಟ್ಟಿರುವವರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊ ಕೈಗೊಳ್ಳಬೇಕು ಅಂತೇಳಿ ಇವತ್ತು ನಾವು ತಾಲೂಕು ಆಡಳಿತದ ಮುಖಾಂತರ ನಾವು ಸರ್ಕಾರಕ್ಕೆ ನಾವು ಕಳಿಸ್ತಾ ಇದ್ದೇವೆ. ಯಾರು ರಾತ್ರೋರಾತ್ರಿ ಕಳ್ಳರ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡೋ ರೀತಿಯಲ್ಲಿ ಇವತ್ತೇನು ಆ ಪುತ್ಥಳಿಯನ್ನ ಇಟ್ಟಿದ್ದಾರೆ, ಅವರ ಮೇಲೆ ಕಾನೂನು ರೀತಿ ಕ್ರಮವನ್ನ ಜರುಗಿಸಬೇಕು. ಅದಕ್ಕೆ ಕುಮಕ್ಕು ಅದಕ್ಕೆ ಕುಮ್ಮಕ್ಕು ಕೊಟ್ಟಿರ್ತಕ್ಕಂತ ರಾಜಕೀಯ ನಾಯಕರನ್ನ ಕೂಡಲೇ ಬಂಧಿಸಿ ಚಿಂತಾಮಣಿ ತಾಲೂಕಿನ ಶಾಂತಿ ಭಂಗ ಮಾಡ್ತಾ ಇರೋವರ ವಿರುದ್ಧ ಕ್ರಮ ತಗೋಬೇಕು ಅಂತೇಳಿ ಈ ಮನವಿ ಪತ್ರವನ್ನ ಮಾನ್ಯ ದಂಡಾಧಿಕಾರಿಗಳಿಗೆ ಸಲ್ಲಿಸ್ತಾ ಇದ್ದೇನೆ.
ಇಲ್ಲಿ ನೋಡಿ ಸರ್. ಆಯ್ತು ಬಿಡೋಣ ಅಷ್ಟೇ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪಿಒಪಿ ಪುತ್ಥಳಿಯನ್ನು ಇಟ್ಟಿರುವಂತಹ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಲು ಕೊಟ್ಟಿದ್ದಾರೆ. ಸರ್ಕಾರದ ಮಟ್ಟಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಕ್ರಮ ವಹಿಸಿ ಕಾನೂನು ರೀತಿ ಏನು ಕ್ರಮ ಕೈಗೊಳ್ಳಬೇಕು.
ಜಿಂದಾಬಾದ್ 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 ಜಿಂದಾಬಾದ್. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಜೈ.
ಹೋಗೋರ್ಗ ಸಾರ್ವಜನಿಕ ಜಾಗ ಬಿಡಿ ಪ್ಲೀಸ್. ಹೋಗಪ್ಪ, ನಿಮ್ ಕೆಲಸ ನೋಡ್ಕೊ ಹೋಗಿ. ಯಾಕೆ ನಿಂತ್ಕೊಂತೀರಿ ಅಲ್ಲಿ? ಪ್ರೆಸ್ನವ್ರು ಇರ್ತಾರೆ, ಹೋಗಿ.
ಜೈ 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 ಭೀಮ್! ಜೈ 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 ಭೀಮ್! ಜೈ ಜೈ ಭೀಮ್! ಜೈ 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 ಭೀಮ್!
ಕತ್ತಲಲ್ಲಿ ಪುತ್ಥಳಿ ಇಟ್ಟಿರೋ ಕಳ್ಳರಿಗೆ, ಕತ್ತಲಲ್ಲಿ
ಕಳ್ಳರಿಗೆ
ಕತ್ತಲಲ್ಲಿ ಪುತ್ಥಳಿ ಇಟ್ಟಿರುವ ಕಳ್ಳರಿಗೆ, ಕತ್ತಲಲ್ಲಿ ಪುತ್ಥಳಿ ಇಟ್ಟಿರುವ ಕಳ್ಳರಿಗೆ ಜಿಂದಾಬಾದ್, ಜಿಂದಾಬಾದ್.
ಜೈ ಬೋಲೋ ಅಂಬೇಡ್ಕರ್ ಮಹಾರಾಜ್ ಕೆ, ಜೈ ಬೋಲೋ ಅಂಬೇಡ್ಕರ್ ಮಹಾರಾಜ್ ಕೆ. ಜೈ ಬೋಲೋ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಕತ್ತಲಲ್ಲಿ ಪುತ್ಥಳಿ ಇಟ್ಟವರಿಗೆ ಶಿಕ್ಷೆಯಾಗಲಿ, ಶಿಕ್ಷೆಯಾಗಲಿ. ಕತ್ತಲಲ್ಲಿ ಪುತ್ಥಳಿ ಇಟ್ಟವರಿಗೆ, ಕತ್ತಲಲ್ಲಿ ಪುತ್ಥಳಿ ಇಟ್ಟವರಿಗೆ, ಕತ್ತಲಲ್ಲಿ ಪುತ್ಥಳಿ ಇಟ್ಟವರಿಗೆ.
ಅಯ್ಯಯ್ಯೋ, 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 ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಅಯ್ಯಯ್ಯೋ.
ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ.
ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್.
ಬಾಬಾ ಸಾಹೇಬ್ ಅವರ ಪುತ್ಥಳಿಗೆ ಅಪಮಾನ ಅಪಮಾನ ಮಾಡಿದವರಿಗೆ
ಶಿಕ್ಷೆ ಆಗಲಿ, ಶಿಕ್ಷೆ ಆಗಲಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಅಪಮಾನ ಮಾಡಿದವರಿಗೆ, ಬಾಬಾ ಸಾಹೇಬ್ ಪುತ್ಥಳಿಗೆ ಅಪಮಾನ ಮಾಡಿದವರಿಗೆ, ಬಾಬಾ ಸಾಹೇಬ್ ಪುತ್ಥಳಿಗೆ ಅಪಮಾನ ಮಾಡಿದವರಿಗೆ, ಬಾಬಾ ಸಾಹೇಬ್ ಪುತ್ಥಳಿಗೆ ಅಪಮಾನ ಮಾಡಿದವರಿಗೆ, ಕುಮ್ಮಕ್ಕು ಕೊಟ್ಟವರಿಗೆ, ಪ್ರಚೋದನೆ ಕೊಟ್ಟವರಿಗೆ, ಕೋಮು ಕೋಮು ಸೃಷ್ಟಿ ಮಾಡಿದವರಿಗೆ, ಬಂಡವಾಳಶಾಹಿಗಳಿಗೆ, ಬಂಡವಾಳಶಾಹಿಗಳಿಗೆ, ಕುಮ್ಮಕ್ಕು ಕೊಟ್ಟವರಿಗೆ
ಅಡ್ಡ ಬಿಟ್ಬಿಡೋಣ ಹೋಗ್ಲಿ.
ಧಿಕ್ಕಾರ ಬೀಳಲಿ ಅವರಿಗೆ.
ಎಲ್ರಿಗೂ ನಮಸ್ಕಾರ. ಇವತ್ತು.
ಚಿಂತಾಮಣಿ ತಾಲೂಕಿನ ಇತಿಹಾಸದಲ್ಲಿ ಇವತ್ತು ಯಾವ ರೀತಿ ಒಂದು ಕಲ್ಮಶ ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ ಅಂತ ಹೇಳಿದ್ರೆ, ಯಾವ ಸಹೋದರರಂತೆ ಅನ್ಯೋನ್ಯವಾಗಿ ಬದುಕ್ತಾ ಇದ್ದಂತ ಎಲ್ಲ ಸಾರ್ವಜನಿಕರ ಮಧ್ಯೆ ಇವತ್ತು ಒಂದು ದೊಡ್ಡ ಷಡ್ಯಂತ್ರ, ತಮ್ಮ ರಾಜಕೀಯ ಬೇಳೆಕಾಳುಗಳನ್ನ ಬೇಯಿಸ್ಕೋಬೇಕು, ಅಧಿಕಾರದ ದಾಹದಿಂದ ಇವತ್ತು ಆ ಅಧಿಕಾರದ ಆಸೆಗೆ ಒಳಪಟ್ಟು ಇವತ್ತು ಏನು ಅಮಾಯಕ ದಲಿತರನ್ನ ಉಪಯೋಗಿಸ್ಕೊಂಡು ಇವತ್ತು ಕಳ್ಳರ ರೀತಿಯಲ್ಲಿ ಏನು ಇಡೀ ಪ್ರಪಂಚ ಕೊಂಡಾಡ್ತಕ್ಕಂಥ ನಮ್ಮೆಲ್ಲರ ದೇವರು ಸಂವಿಧಾನ ಶಿಲ್ಪಿ Bharat Ratna doctor B R Ambedkar ಅವರ ಒಂದು ಪುತ್ಥಳಿಯನ್ನ ರಾತ್ರೋರಾತ್ರಿ ಕಳ್ಳರ ರೀತಿಯಲ್ಲಿ ಇಟ್ಟಿರ್ತಕ್ಕಂಥ ಕಿಡಿಗೇಡಿಗಳಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗ್ಬೇಕು. ಇದಕ್ಕೆ ಯಾರು ಪ್ರಚೋದನೆ ಕೊಟ್ಟಿದ್ದಾರೆ ಅವರ ಬಂಧನವಾಗಬೇಕು. ಯಾರ್ಯಾರು ಇದರಲ್ಲಿ ಹಸ್ತಕ್ಷೇಪ ಮಾಡಿದ್ದಾರೆ ಅವ್ರಿಗೆಲ್ಲರಿಗೂ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗ್ಬೇಕು ಅಂತೇಳಿ ಮತ್ತು ಗಡೀಪಾರ್ ಆಗ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಇವತ್ತು ಇರ್ತಕ್ಕಂಥ ಅಂಬೇಡ್ಕರ್ ಪ್ರತಿಮೆಯನ್ನ ಉಳಿಸ್ಬೇಕು ಅಂತೇಳಿ ಇವತ್ತು ನೀವು ಹೋರಾಟಗಳನ್ನ ಮಾಡ್ತಾ ಇದ್ದೀರಾ. ನಾವು ನಿಮಗೆ ಕೇಳತಕ್ಕಂಥ ಪ್ರಶ್ನೆ ಇಷ್ಟೇ, ಇವತ್ತು ನಿಮಗೆ ಯಾವುದೇ ರಾಜಕೀಯದ ಷಡ್ಯಂತ್ರ ಇಲ್ಲ ಅಂತಂದಿದ್ರೆ, ಯಾವುದೇ ರಾಜಕೀಯದ ಆಸೆ ಆಕಾಂಕ್ಷೆಗಳು ನಿಮ್ಮಲ್ಲಿ ಇಲ್ಲ ಅಂತಂದಿದ್ರೆ, ಎಲ್ಲ ಪಕ್ಷಗಳಲ್ಲಿ ಇರ್ತಕ್ಕಂಥ ದಲಿತ ಮುಖಂಡರನ್ನ ತಾವೇನಾದ್ರೂ ಸಂಪರ್ಕ ಮಾಡಿ ಇಲ್ಲಿ ಅಂಬೇಡ್ಕರ್ ಪುತ್ಥಳಿ ಇಡ ಇಡ್ಬೇಕಾಗಿತ್ತು ಅಂತೇಳಿ ಏನಾದ್ರೂ ಚರ್ಚೆ ಮಾಡಿದ್ರಾ? ನಮ್ಮ ನೇರವಾದಂತ ಪ್ರಶ್ನೆ. ಯಾಕೆ ಒಂದೇ ಒಂದು ಪಕ್ಷದಲ್ಲಿ ಇರ್ತಕ್ಕಂಥವ್ರು ಮಾತ್ರ ದಲಿತ ಮುಖಂಡರು? ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ನಾವೆಲ್ಲ ದಲಿತ ಮುಖಂಡರಲ್ವಾ? ಹಾಗಾದ್ರೆ ದಲಿತ ಏನು ಅಂಬೇಡ್ಕರ್ ಭವನಕ್ಕಾಗ್ಲಿ ಅಂಬೇಡ್ಕರ್ ಪ್ರತಿಮೆಗಾಗ್ಲಿ ನಮ್ಮ ತ್ಯಾಗ ನಮ್ಮ ಹೋರಾಟ ಇಲ್ವಾ? ಇದನ್ನ ಇವತ್ತು ಮಾಧ್ಯಮಗಳ ಮುಖಾಂತರ ಪ್ರಶ್ನೆಯನ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ನಮ್ಮ ನಾಯಕರೆಲ್ಲ ಹೇಳಿದ್ದಾರೆ, ನಾವು ಯಾವುದೇ ರೀತಿಯಲ್ಲಿ ಅಂಬೇಡ್ಕರ್ ವಿರೋಧಿಗಳಲ್ಲ, ಅಂಬೇಡ್ಕರ್ ಪ್ರತಿಮೆ ಅನಾವರಣ ಮಾಡ್ಲಿಕ್ಕೆ ನಮ್ದು ಯಾವ್ದು ತಕರಾರಿಲ್ಲ. ಆದ್ರೆ ಇದರಲ್ಲಿ ಕಾನೂನುಬದ್ಧವಾಗಿ ಅಂಬೇಡ್ಕರ್ ಪ್ರತಿಮೆಯನ್ನ ಸ್ಥಾಪನೆ ಮಾಡಬೇಕು ಅನ್ನೋ ಬೇಡಿಕೆ ಮಾತ್ರ ನಮ್ದು. ಮತ್ತು ಇಲ್ಲಿ ಏನು ನಡೀತಾ ಇದೆ ರಾಜಕೀಯ ಷಡ್ಯಂತ್ರಗಳು, ಆ ಷಡ್ಯಂತ್ರಗಳನ್ನ ಮೀರಿ ತಾವು ಏನಾದ್ರೂ ಬರೋದಾದ್ರೆ ನಮ್ಮೆಲ್ಲರ ಸಹಕಾರ ಇದರಲ್ಲಿರುತ್ತೆ. ಆದ್ರೆ ಇವತ್ತು ಚಿಂತಾಮಣಿ ತಾಲೂಕಲ್ಲಿ ನಡೆದಿದ್ದೇನು, ಒಬ್ಬ ಉನ್ನತವಾದಂತ ಒಬ್ಬ ವ್ಯಕ್ತಿತ್ವವನ್ನು ಇಟ್ಕೊಂಡಿರ್ತಕ್ಕಂತ ಚಿಂತಾಮಣಿ ಕ್ಷೇತ್ರದ ಶಾಸಕರನ್ನ ಇವತ್ತು ನೀವು ದಲಿತ ವಿರೋಧಿ ಪಟ್ಟವನ್ನ ಕಟ್ಟಬೇಕು ಅಂತ ಹೇಳಿ ಒಂದು ದೊಡ್ಡ ಷಡ್ಯಂತ್ರ ಮಾಡಿ ನೀವು ಇವತ್ತು ಇವತ್ತು ಯಾವ ಯಾವ ರಾಜಕೀಯದ ಹುನ್ನಾರದಿಂದ ಇವತ್ತು ನೀವೇನೇನ್ ಮಾಡಿದ್ರಿ ಅಂತೇಳಿ ಇವತ್ತು ನಮ್ಮ ಕಣ್ಣು ಮುಂದೆ ಇದೆ. ಇವತ್ತು ಯಾವ ಒಂದು ಅಂಬೇಡ್ಕರ್ ಪ್ರತಿಮೆಯನ್ನು ಅನಾವರಣ ಮಾಡಲಿಕ್ಕೆ.
ಇರಪ್ಪ ಇರಪ್ಪ, ಹೇಗೆ ನಾವು ಮನವಿ ಕೊಟ್ಟಿದೀವೋ ಅದನ್ನ ಶನಿವಾರ ಒಳಗಡೆ ಅದನ್ನ ಕ್ಲಿಯರ್ ಮಾಡಿಲ್ಲ ಅಂದಿದ್ರೆ ಅದೇ ಪ್ರಕಾರನೇ ನಮ್ಗೆ ಇಲ್ಲಿ ಕುತ್ಕೊಳ್ಳೋಕೆ ಅನುಮತಿ ಕೊಡ್ಬೇಕಾಗಿ ನಮ್ಮ ತಾಲೂಕು ದಂಡಾಧಿಕಾರಿ ಕೊಡ್ತಾ ಇದ್ದೀವಿ.
ಅಣ್ಣ, ಕ್ಲಿಯರ್ ಅಂದ್ರೆ ಏನ್ ಕ್ಲಿಯರ್ ಮಾಡ್ಬೇಕು?
ನಮ್ಗೆ ನಮ್ಗೆ ಪರ್ಮಿಷನ್ ಕೊಡ್ಬೇಕು ಇಲ್ಲಿ ಮಾಡಕ್ಕೆ. ನೋಡೋಣ.
ನಾವು ಪೆಂಡಲ್ ಹಾಕ್ತೀವಿ.
ನಮಗೂ ಪರ್ಮಿಷನ್ ಮಾಡೋ ಬನ್ನಿ, ನಾವು ಕುತ್ಕೊಳ್ಳೋಣ.
ಇಡೀ ಪ್ರಪಂಚಕ್ಕೆ ಗೊತ್ತಿರುವ ವಿಷಯ ಏನೆಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ದೃಢವಾದ ಸಂವಿಧಾನವನ್ನು ಕೊಟ್ಟು ಕತ್ತಲಲ್ಲಿದ್ದ ನಮ್ಮ ಜೀವನಗಳನ್ನು ಬೆಳಕನ್ನು ಕೊಟ್ಟಿದ್ದಾರೆ ಅಂತ ನಾನು ಹೇಳಕ್ ಬಯಸ್ತೀನಿ. ಸೊ ಹೀಗಿರುವಾಗ ಏನು ಧರಣಿ ನಡೀತಾ ಇದೆ, ಅಂಬೇಡ್ಕರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರವಾಗಿ, ಪುತ್ಥಳಿಯ ನಿರ್ಮಾಣ ವಿಚಾರವಾಗಿ ಏನು ಧರಣಿ ನಡೀತಾ ಇದೆ, ಇಂಥ ಒಂದು ಧರಣಿಗಳನ್ನು ರಾಜಕೀಯವಾಗಿ ಕೆಲವೊಂದು ರಾಜಕೀಯ ನಾಯಕರು ಬೆಳೆಸ್ಕೊಳ್ತಿರೋದು ಇದು ಅತಿ ದುಃಖಕರವಾದ ವಿಷಯ ಅಂತ ನಾನು ಹೇಳಕ್ ಬಯಸ್ತೀನಿ. ನೋಡಿ, ಎಲ್ಲ ನಾವು ಏನ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ, ನಾವು ಯಾರೂ ಸಹ ಸಂವಿಧಾನಕ್ಕಿಂತ ಮೇಲೆ ಮೇಲ್ ಹೋಗೋದಕ್ಕೆ ಸಾಧ್ಯ ಇಲ್ಲ ಅಂತ ಸಹ ನಾನು ಹೇಳಕ್ ಇಷ್ಟಪಡ್ತೀನಿ. ಸಂವಿಧಾನದ ವಿಧಿ ಹದಿನಾಲ್ಕರಲ್ಲಿ ಕಾನೂನಿನ ಮುಂದೆ ಎಲ್ಲರೂ ಸಮಾನ, ಕಾನೂನು ಎಲ್ಲರಿಗೆ ಸಮಾನ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಬರೆದ ತಕ್ಷಣ ನಾವೆಲ್ಲರೂ ಕಾನೂನಿಗೆ ನಮ್ಮ ತಲೆಯನ್ನು ಬಾಗಬೇಕು ಅಂತ ನಾನೆಲ್ಲರಲ್ಲೂ ಮನವಿನೂ ಸಹ ಮಾಡ್ತಾ ಇದ್ದೀನಿ. ನೋಡಿ, ಯಾಕಂದರೆ ಈ ದೇಶ ಸಂವಿಧಾನದ ಅಡಿಯಲ್ಲಿ ನಡೀತಾ ಇರುವಂತ ದೇಶ. ಈ ದೇಶದಲ್ಲಿ ಏನೇ ನಾವು ಸ್ಥಾಪನೆ ಮಾಡಬೇಕಾದ್ರೆ ಕಾನೂನಿನ ಬಾಹಿರ ಸಾಹೇಬರ ಪುತ್ಥಳಿಯನ್ನು ಯಾರೋ ಕತ್ತಲಲ್ಲಿ ಎತ್ಕೊಂಡ್ ಬಂದಿಡ್ತಾರಂದ್ರೆ ಇದು ಅತಿ ನಾಚಿಕೆ ಗೀಡು ಆಗಿರುವ ಬೆಳಕು ಕೊಟ್ಟಿದ್ದಾರೆ. ಅವರಿಗೆ ಕಾನೂನು ರೀತಿಯಲ್ಲಿ ತಾವು ಹೋರಾಟ ಮಾಡಿದ್ರೆ ನಾವು ಸಹ ನಿಮ್ಮ ಜೊತೆಯಲ್ಲಿ ಇದ್ದೀವಿ ಅಂತ ನಾನು ಹೇಳಕ್ ಬಯಸ್ತೀನಿ. ಅದಕ್ಕೆ ಏನ್ ಕಾನೂನಿದೆ, ಈ ನಿನ್ನೆ ಮೊನ್ನೆ ಸುಮಾರು ವಕೀಲರು ಸಹ ಬಂದು ಮಾತಾಡಿದ್ದಾರೆ, ಎರಡು ಸತಿ ಶಾಸಕರಾಗಿದ್ದಂತಹ ಶಾಸಕರು ಸಹ ಮಾತಾಡಿದ್ದಾರೆ. ಆದರೆ ಕಾನೂನು ಏನಂತ ಹೇಳಿಲ್ಲ ಅವರು. ಜನರಿಗೆ, ಮುಗ್ಧ ಜನರಿಗೆ ಬಂದು ಯಾಮಾರಿಸಿ ಏನೋ ನನಗೆ ಅವಕಾಶವಾದಿ ಅವಕಾಶವಾದಿ ರಾಜಕೀಯ, ನಾನು ಒಬ್ಬ ರಾಜಕೀಯ ವ್ಯಕ್ತಿ ಅಂತ ತೋರ್ಸ್ಕೊಳ್ತಾ ಅವರು ನಿನ್ನೆ ಬಂದು ಕೊಂಡು ಈ ಕ್ಷೇತ್ರದ ಸಚಿವರು ಈ ರಾಜ್ಯದ ಮಾಡ್ತಾ ಇದ್ದಾರೆ, ಅವರ ಅಣ್ಣ ಇದ್ರಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಸುಳ್ಳು ಹೇಳಿದ್ದಾರೆ. ತಾವು ಎರಡು ಸತಿ ಶಾಸಕರಾಗಿದ್ದೀರಾ, ಈ ಕ್ಷೇತ್ರನ ತಾವು ನೋಡಿದ್ದೀರಾ. ಹತ್ತು ವರ್ಷ ತಾವು ಶಾಸಕರಾಗಿ ತಾವು ಕಾನೂನನ್ನು ತಿಳ್ಕೊಂಡು ತಾವು ಡೆಪ್ಯೂಟಿ ಸ್ಪೀಕರು ಸಹ ಸಂವಿಧಾನಿಕ ಹುದ್ದೆಯನ್ನು ಸಹ ತಾವು ಅಲಂಕರಿಸಿದ್ದೀರಾ. ಹೀಗಿರುವಾಗ ತಾವು.
ಕೊಂಡು ತಮ್ಮ ಪಕ್ಷದ ಒಂದು ದುರುದ್ದೇಶ ಇಟ್ಕೊಂಡು ತಾವು ಜನರ ಮುಂದೆ ಬಂದು ಈ ತರ ಅತಿ ಹೀನಾಯವಾಗಿ ತಮಗೆ ವಿಷಯಗಳೇ ಗೊತ್ತಿಲ್ಲ ಅಂತ ವಿಷಯಗಳ ಬಗ್ಗೆ ಎಲ್ಲ ಪ್ರಸ್ತಾಪ ಮಾಡ್ತೀರಂದ್ರೆ ತಾವು ಇನ್ನೊಂದ್ಸತಿ ವಿಮರ್ಶೆ ಮಾಡಬೇಕು, ನಾನು ಏನ್ ಹೇಳಿದ್ದೀನಿ ಅಂತ ತಾವು ಜನರ ಮುಂದೆ ಬಂದು ಕ್ಷಮೆ ಕೇಳಬೇಕು. ತಾವು ಏನ್ ನಾನು ದೊಡ್ಡದಾಗಿ ಹೇಳ್ಬಿಟ್ಟಿದ್ದೀನಿ, ಐದ್ ನಿಮಿಷದಲ್ಲಿ ಶಾ ಸಚಿವರು ಮಾಡಬಹುದು ಈ ಕೆಲಸ ಅಂತ ಏನೋ ಎತ್ತು ಕಟ್ಟುವ ರೀತಿಯಲ್ಲಿ ತಾವು ಮಾತನಾಡ್ತಾ ಇದ್ದೀರಾ. ತಮ್ಮ ಇಪ್ಪತ್ತೈದು ನಿಮಿಷದ ಭಾಷಣದಲ್ಲಿ ತಾವು ಚಿಂತಾಮಣಿಯ ಜನತೆಗೆ ಹೇಳಿದ್ದೀರಾ, ಹಿಂದೆ ಆಗಿರೋ ಒಂದು ಘಟನೆಗಳನ್ನು ತಾವು ಮರುಕಳಿಸಬೇಡಿ ಅಂತ. ನಾನು ಹೇಳ್ತೀನಿ, ನಿಮ್ಮ ಹತ್ತು ವರ್ಷದ ಹಿನ್ನೆಲೆಯನ್ನು ನೋಡಿದ್ರೆ, ಈ ಹಿಂದಿನಿಂದ ಹತ್ತು ವರ್ಷದ ಎಲ್ಲಾ ಹಿನ್ನೆಲೆಯನ್ನು ನೋಡಿದ್ರೆ ತಾವು ಇಂತಹ ಒಂದೇ ಅವಕಾಶಗಳನ್ನು ಬೆಳೆಸ್ಕೊಂಡು ತಾವು ರಾಜಕೀಯ ಮಾಡ್ತಾ ಇದ್ದೀರಾ. ಇಂಥ ರಾಜಕೀಯ ಮಾಡಬೇಡಿ. ಕಾನೂನಿನ ನಿಟ್ಟಿನಲ್ಲಿ ಅವ್ರಿಗೆ ತಾವು ಏನ್ ಮಾರ್ಗದರ್ಶನ ಕೊಡಬೇಕೋ ಕೊಡಿ, ನಮ್ದೇನ್ ಅಭ್ಯಂತರ ಇಲ್ಲ. ಆ ನಿರ್ದೇಶನದಲ್ಲಿ ಕಾನೂನಿನ ರೀತಿಯಲ್ಲಿ ನಾವು ಸಹ ಸಹಕಾರ ಕೊಡಕ್ಕಿದ್ದೀವಿ. ನಾವು ಡಾಕ್ಟರ್ ಅಂಬೇಡ್ಕರ್ ಸಾಹೇಬರ ವಿರೋಧಿಗಳಲ್ಲ. ನಾವು ಯಾವುದೇ ಒಂದು ನಾವು ನಾವು ಮಾತನಾಡುವಾಗ, ನಾವು ನಮ್ಮ ಹೋರಾಟಗಳನ್ನು ಮಾಡುವಾಗ ಆ ಮಹಾನ್ ವ್ಯಕ್ತಿಯ ಹೆಸರಲ್ಲೇ ನಾವು ನಮ್ಮ ಹೋರಾಟಗಳನ್ನು ಮಾಡ್ತಾ ಇರೋದು. ನಮ್ಮ ಏನಿದ್ರು ಕಾನೂನಿನ ಪ್ರಕಾರ ಎಲ್ಲರೂ ನಡಿಬೇಕು, ಕಾನೂನಿನ ಮುಂದೆ ಎಲ್ಲರೂ ಸಮಾನ ಅಂತ ಹೇಳ್ತಾ ತಾವು ಏನ್ ನಿಮ್ಮ ಹಿಂದೆಯಿಂದ ತಾವು ಏನ್ ಪ್ರಚೋದನೆ ಮಾಡ್ತಾ ಇದ್ರಿ, ಈ ಡಾಕ್ಟರ್ ಹರಿರಾಮ್ ಅವರು ಬಂದು ಮಾಜಿ ಶಾಸಕರು ಇದ್ರಲ್ಲಿ ಏನು ಮಾತನಾಡ್ತಾ ಇಲ್ಲ ಅಂತ ಹೇಳಿದ ತಕ್ಷಣ ತಾವು ಇಲ್ಲಿ ನಿನ್ನೆ ಧರಣಿಯಲ್ಲಿ ಬಂದು ಭಾಗವಹಿಸಿದ್ದೀರಾ. ಇದು ತಾವು ಈ ಕ್ಷೇತ್ರದ ಜನರಿಗೆ, ಎಲ್ಲಾ ಸಮುದಾಯದ ಜನರಿಗೆ ಹುಷಾರಾಗಿರ್ಬೇಕು, ಇಂಥ ಅವಕಾಶವಾದಿಗಳಿಂದ ನಾವು ಹುಷಾರಾಗಿರ್ಬೇಕಂತ ಹೇಳುತ್ತಾ ನನ್ನ ಮಾತುಗಳನ್ನ ವಿರಾಮ ನೀಡ್ತೇನೆ. ಜೈ ಹಿಂದ್, ಜೈ ಭಾರತ್. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಿ.